ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ ಮನೆಯಿಂದ ರಾಶಿಕಾ ಹೊರಗಡೆ ಬಂದಿದ್ದಾರೆ. ಸೊ ಈ ಕುರಿತಾಗಿ ಒಂದಿಷ್ಟು ಸಾಕ್ಷಿ ಸಮೇತವಾಗಿ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಜೊತೆಗೆ ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕು. ಕೊನೆವರೆಗೂ ನೋಡಿದಾಗಲೇ ಮಾತ್ರ ಸತ್ಯಾಸತ್ಯತೆ ಏನು ಎಂಬುದು ನಿಮಗೆ ಅರ್ಥ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದಿಷ್ಟು ನಾವು ಆರಂಭದಲ್ಲಿ ರಾಶಿಕಾ ಬಗ್ಗೆ ಗಮನಿಸ್ತಾ ಹೋಗೋಣ, ಅದಾದ ಬಳಿಕ ಅದರ ಬಗ್ಗೆ ಚರ್ಚೆ ಅಂತದೆಲ್ಲವನ್ನು ಕೂಡ ಮಾಡ್ತಾ ಹೋಗೋಣ. ಸ್ನೇಹಿತರೆ, ರಾಶಿಕಾ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸೋದಾದರೆ, ಒಂದು ಮಿಡಲ್ ಫ್ಯಾಮಿಲಿಯ ಕುಟುಂಬ ಅವರದು. ಸೊ ತಂದೆ ಕೂಡ ಕೆಲಸ ಮಾಡಿಕೊಂಡು, ತಾಯಿ ಕೂಡ ಸಹಾಯ ಮಾಡಿಕೊಂಡು ಒಂದು ಕುಟುಂಬವನ್ನು ನಡೆಸ್ಕೊಂಡು ಹೋದಿರ್ತಕ್ಕಂಥವ್ರು. ಸೊ ಈಗ ಬಿಗ್ ಬಾಸ್ ಮನೆಯ ಅವಕಾಶ ಸಿಕ್ಕಾಗ ಯಾವುದೇ ಕಾರಣಕ್ಕೂ ನಿರಾಕರಿಸದೆ ಬಿಗ್ ಬಾಸ್ ಮನೆಗೆ ಬಂದು ಬಿಟ್ಟಿರ್ತಾಳೆ. ಸೊ ಬಿಗ್ ಬಾಸ್ ಮನೆಯ ಜರ್ನಿ ಒಂದು ರೀತಿಯಾಗಿ ತುಂಬಾ ತುಂಬ ಕಷ್ಟವಾದಂತಹ ಒಂದು ಜರ್ನಿ ಅದು. ಸೊ ಅಲ್ಲಿ ಅಷ್ಟು ಸುಲಭವಾಗಿ ಅಷ್ಟೊಂದು ದಿನಗಳ ಕಾಲ, ಈಗಾಗಲೇ 100ಕ್ಕೂ ಅಧಿಕ ದಿನಗಳ ಕಾಲ ಬಿಗ್ ಬಾಸ್ ಜರ್ನಿಯನ್ನು ಕೂಡ ಈ ಯುವತಿ ಮುಂದುವರಿಸಿ ಬಿಟ್ಟಿದ್ಲು. ಸೊ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾಳೆ ಅಂತಾನೆ ಹೇಳ್ಬೋದು. ಯಾವ ಆಧಾರದ ಮೇಲೆ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀರಿ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ವಾರ ಕೊನೆಯ nomination ಇದು. ಕೊನೆಯ nomination ಅಲ್ಲಿ 7 ಜನಗಳು ನಾಮಿನೇಟ್ ಆಗಿರ್ತಾರೆ. ಅಶ್ವಿನಿ ಆಗಿರ್ಬೋದು, ರಾಶಿಕಾ, ರಕ್ಷಿತಾ, ರಘು, ಗಿಲ್ಲಿ, ಧ್ರುವಂತ್, ಅದೇ ರೀತಿ ಈ ಒಂದು ಕಾವ್ಯ, ಈ ಒಟ್ಟು 7 ಜನಗಳು ಕೂಡ ನಾಮಿನೇಟ್ ಆಗಿರ್ತಾರೆ. ಈ ಪೈಕಿ ಸಹಜವಾಗಿ ಗಿಲ್ಲಿ ಕೂಡ ಸೇವ್ ಆಗುವಂಥ ಸಾಧ್ಯತೆ, ಅದೇ ರೀತಿಯಾಗಿ ರಘು ಅವ್ರಿಗೂ ಕೂಡ ತುಂಬ ಸಪೋರ್ಟ್ ಇದೆ, ರಕ್ಷಿತಾಗೂ ಕೂಡ ಸಪೋರ್ಟ್ ಇದೆ, ಅಶ್ವಿನಿಗೂ ಕೂಡ ಸಪೋರ್ಟ್ ಇದೆ. ಇನ್ನು ಬಾಟಮ್ಗಳಲ್ಲಿ 3 ಯಾರು ಜನ ಬರ್ಬೋದು ಅಂತ ಗಮನಿಸೋದಾದ್ರೆ ಕಾವ್ಯ, ಧ್ರುವಂತ್ ಮತ್ತು ರಾಶಿಕಾ, ಈ 3 ಜನಗಳು ಕೂಡ ಬಂದಿರ್ತಾರೆ. ಈ 3 ಜನಗಳ ಪೈಕಿ ರಾಶಿಕಾ ಮತ್ತು ಕಾವ್ಯಗೆ ಹೋಲಿಕೆ ಮಾಡಿದ್ರೆ ಕಾವ್ಯ ಖಂಡಿತವಾಗಿಯೂ ಸೇಫ್ ಆಗ್ತಾಳೆ. ಅದೇ ರೀತಿಯಾಗಿ ಧ್ರುವಂತ್ಗೆ ಹೋಲಿಕೆ ಮಾಡಿದ್ರು ಕೂಡ ಧ್ರುವಂತ್ ನೆಗೆಟಿವ್ ಪಾಸಿಟಿವ್ ಸದ್ದು ಮಾಡ್ತಾ ಇದ್ದಾನೆ. ಅಭಿಪ್ರಾಯಗಳು ಕೂಡ ಅಥವಾ ಜನಗಳು ಕೂಡ ಅವನಿಗೆ ಓಟ್ಗಳನ್ನು ಹಾಕ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸೊ ಸಪೋರ್ಟು ಹೊರಗಡೆಯೂ ಕೂಡ ಈಗ ಇತ್ತೀಚೆಗೆ ಕೇಳಿ ಬರ್ತಾ ಇದೆ. ಸೊ ಆರಂಭದಲ್ಲಿ ಅಥವಾ ಮುಂಚೆ ಏನಾಗಿತ್ತು ಅಂತಂದರೆ, ಧ್ರುವಂತ್ ಬಗ್ಗೆ ನಾವು ವೈಯಕ್ತಿಕವಾಗಿ ಕೆಲವೊಂದಿಷ್ಟು ಜನರ ಅಭಿಪ್ರಾಯವನ್ನು ಕಲೆ ಹಾಕಿದಾಗಲೂ ಕೂಡ ಧ್ರುವಂತ್ ಒಂದು ರೀತಿಯಾಗಿ ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಾ ಇದ್ದಾನೆ, ಜೊತೆಗೆ ಒಂದಿಷ್ಟು ನಾಟಕ ಮಾಡ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಇತ್ತು. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ, ಅವನನ್ನು ಅವನು ಪ್ರೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ಕೆಲವೊಂದಿಷ್ಟು ಗೇಮ್ಗಳು ಸಿಕ್ಕು, ಅವನನ್ನು ಎಷ್ಟು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೋ ಅಷ್ಟು ಪ್ರೂವ್ ಕೂಡ ಮಾಡ್ಕೊಂಡ. ಹಾಗಾಗಿ ಆ ಒಂದು ವ್ಯಕ್ತಿ ಸೇಫ್ ಆಗಿರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಈ ಎಲ್ಲವನ್ನು ಕೂಡ ಹೋಲಿಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ರಾಶಿಕಾ ಕಳೆದು ಹೋಗ್ಬಿಟ್ರು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಹಾಗಾಗಿ ಈ ಒಂದು ವಾರ ಕೊನೆಯ ಹಂತದಲ್ಲಿ, ಕೊನೆಯ ಘಟ್ಟದಲ್ಲಿ ರಾಶಿಕಾ ಹೊರಗಡೆ ಬಂದಿದ್ದಾರೆ. ಸೊ ಈ ಒಂದು ಆಧಾರದ ಮೇಲೆ ಹೇಳುವಂಥದ್ದು. ಇನ್ನು ಜೊತೆಗೆ ಇನ್ನೂ ಒಬ್ಬರು ಕೂಡ ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅಂದರೆ ಫಿನಾಲೆ ಆಗುವ ಪೂರ್ವದಲ್ಲಿ ಕೂಡ ಇನ್ನೊಬ್ಬರು ನಾಮಿನೇಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕೆಂತಂದರೆ ಟಾಪ್ 6 ಅಂತ ಗಮನಿಸಿದಾಗ ಕೇವಲ 6 ಜನಗಳು ಮಾತ್ರ ಉಳ್ಕೊಳ್ಬೇಕಾಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದನ್ನು ಹೊರತುಪಡಿಸಿ ಈಗ ರಾಶಿಕಾ ಹೊರಗಡೆ ಹೋಗಿದ್ದಾರೆ ಅನ್ನೋದಾದರೆ, ಈಗ ರಾಶಿಕಾನ ಹೊರತುಪಡಿಸಿ 7 ಜನಗಳ ಪೈಕಿ ಬಾಟಮ್ ಅಲ್ಲಿ ಇರುವಂಥ ವ್ಯಕ್ತಿ, ನೆಕ್ಸ್ಟ್ ಹೊರಗಡೆ ಹೋಗುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಕಾವ್ಯ ಅಥವಾ ಧ್ರುವಂತ್. ಈ ಇಬ್ಬರ ಪೈಕಿ ಮತ್ತೊಬ್ಬರು ಹೋಗಿಬಿಡ್ತಾರೆ. ಟಾಪ್ 6 ಲಿಸ್ಟಲ್ಲಿ ಈ ಉಳಿದಿರುವಂಥ ವ್ಯಕ್ತಿಗಳು ಕೂಡ ಉಳ್ಕೊಳ್ತಾರೆ. ಸೊ ನೀವೆಲ್ಲರಿಗೂ ಕೂಡ ಗಮನಿಸಿದ ಹಾಗೆ ಹೊರಗಡೆ ಸಾಕಷ್ಟು ರೀತಿಯಾದಂಥ ಅಭಿಪ್ರಾಯಗಳು ಕೂಡ ಇದ್ದಾವೆ. ಬಿಗ್ ಬಾಸ್ ವಿನ್ನರ್ ಬಂದು ಗಿಲ್ಲಿ ಆಗ್ತಾನೆ ಅನ್ನೋ ಒಂದಿಷ್ಟು ನಿರೀಕ್ಷೆಯಲ್ಲಿಯೂ ಕೂಡ ಜನಗಳು ಇದ್ದಾರೆ. ಓಟು ಕೂಡ ಸಪೋರ್ಟ್ ಕೂಡ ಅವರಿಗೆ ಸಿಗ್ತಾ ಇದೆ. ಹಾಗಾಗಿ ಈ ಒಂದು ಸೀಸನ್ನ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನಗಳಿಲ್ಲ. ಮತ್ತು ಗಿಲ್ಲಿ ಸರಿ ಸಮಾನವಾಗಿ ಪೈಪೋಟಿಗಳು ಏನೂ ಇಲ್ಲ. ಗಿಲ್ಲಿ ಮತ್ತು ಉಳಿದವರಿಗೆ ಹೋಲಿಕೆ ಮಾಡಿದರೆ ಗಿಲ್ಲಿ ಟಾಪಲ್ಲಿ ತುಂಬ ಟಾಪಲ್ಲಿದ್ದಾರೆ. ಅವನ ಹಿಂಬಾಲಿಸಿಕೊಂಡು ಬರುವಂತಹ ಯಾವುದೇ ಸ್ಪರ್ಧಿಗಳಿಲ್ಲ. ಸೊ ಅವರನ್ನ ಹೊರತುಪಡಿಸಿ ನೆಕ್ಸ್ಟ್ ಸಪೋರ್ಟ್ ಇರುವಂಥದ್ದು ಈ ಒಂದು ರಕ್ಷಿತಾಗೆ. ರಕ್ಷಿತಾ ಬಿಟ್ಟರೆ ಅಶ್ವಿನಿ ಗೌಡ, ಧನುಷ್ ಈ ಎಲ್ರಿಗೂ ಕೂಡ ಸಪೋರ್ಟ್ ಇರುವಂತಹದ್ದು. ಅದೇನೇ ಇರಲಿ, ಜನಗಳ ಅಭಿಪ್ರಾಯದ ಪ್ರಕಾರ ವಿನ್ನರ್ ಬಂದ್ಬಿಟ್ಟು ಈ ಒಂದು ಗಿಲ್ಲಿ ಆಗ್ತಾನೆ, ಜೊತೆಗೆ ರನ್ನರ್ ಅಪ್ ಬಂದ್ಬಿಟ್ಟು ರಕ್ಷಿತಾ ಆಗ್ತಾಳೆ ಅಂತಾನೆ ಹೇಳ್ಬಹುದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.